ಸ್ನೇಹಿತರೇ ನಮಸ್ಕಾರ, ಇಂದಿನ ಶುಭೋದಯ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ತಡವೇಕೆ, ಶುಂಠಿ ಬೆಲೆ ನೋಡೋಣ. ಇವತ್ತಿನ ಜಿಂಜರ್ ಮಾರ್ಕೆಟ್ ಬೆಲೆ ಏನಾಗಿದೆ, ಬೆಂಗಳೂರು yeshwantpur ಮಾರುಕಟ್ಟೆಯಲ್ಲಿ ಶುಂಠಿ ಏನು ರೇಟ್ ಆಗಿದೆ ಇವತ್ತು ಅಪ್ಲೋಡು ಬೆಳಗ್ಗೆ ಹರಾಜು ನೋಡೋಣ. ಪ್ರತಿ 60 ಕೆ ಜಿಗೆ ನೋಡೋದಾದರೆ 2400 ರೂಪಾಯಿಗೆ ಪ್ರತಿ 60 ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2500 ರೂಪಾಯಿ 60 ಕೆ ಜಿ. ಇಂದಿನ ರೈತ ಬಾಂಧವರು ತಮ್ಮೆಲ್ಲರಿಗೂ ಈ ವಿಷಯ ನೋಡಿ. 2750 ರೂಪಾಯಿ ಪ್ರತಿ 60 ಕೆ ಜಿಗೆ. ನೋಡಿ ಸ್ನೇಹಿತರೆ, ಈ ಶುಂಠಿ ಡಿವೈಡ್ ಮಾಡ್ಕೊಂಡು ಬಂದಷ್ಟು ರೇಟ್ ಚೆನ್ನಾಗಿ ಸಿಗುತ್ತದೆ. ಮತ್ತು 3000 ರೂಪಾಯಿಗೆ 60 ಕೆ ಜಿ. ಅಂದರೆ ಇಷ್ಟೊಂದು ರೇಟ್ ಯಾಕಂದರೆ ಪ್ರತಿಯೊಂದೊಂದು ಡಿವೈಡ್ ಮಾಡಿದ್ರ ಮೇಲೆ ಡಿಪೆಂಡ್ ರೇಟು. 3350 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಹಳೆ ಶುಂಠಿ ರೇಟ್ ಪ್ರತಿ ಕ್ವಿಂಟಲ್ಗೆ 4600 ರೂಪಾಯಿಂದ 5200, 5800, 6200 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ದಪ್ಪ ಡ್ರೈ ಹಳೆ ಶುಂಠಿಗೆ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. Himachal ginger rate, Regodi ginger rate 2100 ರೂಪಾಯಿಂದ 3000 ರೂಪಾಯಿ ತನಕ ನಡೆದಿದೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ 2300, 2600, 2850 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಹಿಮಾಚಲ ರೆಗೋಡಿ ಎರಡು ತಳಿ ಇರುತ್ತದೆ. ಇದರಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ ಇವತ್ತಿನ ಬೆಳಗಿನ ಜಾವ ಹರಾಜು. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನೊಂದು ಕಡೆ ಏನಾಗಿದೆ ಏನಂದರೆ ಹಾಸನ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ 2300 ರೂಪಾಯಿಂದ 2740, 2900 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಬೆಳಗಿನ ಒಂದು ಹರಾಜದಲ್ಲಿ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಹಾಸನ್ ಮಾರ್ಕೆಟ್ ಶುಂಠಿ ಬೆಲೆ. ಮತ್ತು ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ ಪ್ರತಿ 60 ಕೆ ಜಿಗೆ 2000 ರೂಪಾಯಿಂದ 2460, 2700, 2850 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ವಿಶೇಷತೆ ಅಂದರೆ ತಮ್ಮೆಲ್ಲರಿಗೂ ತಾವು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ದಿನನಿತ್ಯ ತಮ್ಮೆಲ್ಲರಿಗೂ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. Thank you, bye.